ನನ್ನ ಹೆಸರು ವಿನೂತಾ ಅಂತ. ನಾನು ಚಿಕ್ಕಮಗಳೂರಿಂದ ಬಂದಿದ್ದೀನಿ. ಇಲ್ಲಿ ತೊಂದರೆ ಇತ್ತು ಅಂತ ಗುರೂಜಿ ಹತ್ರ ಬಂದ್ವಿ. ಗುರೂಜಿ ನಮಗೆ ಪರಿಹಾರ ಹೇಳಿದರು. ಆಮೇಲೆ ಮತ್ತೆ ನಾನು ತುಂಬ ಯೂಟ್ಯೂಬಲ್ಲಿ ನೋಡಿದ್ನಲ್ಲ, ನಮಗೆ ಯಾವ ದೇವ್ರು ಕಾಪಾಡ್ತಾ ಇದ್ದಾನೆ ನೋಡಿ ಹೇಳಿ ಅಂತಂದೆ. ಅವರು ನಂದು ಆಜ್ಞಾಚಕ್ರದ ಮೇಲೆ ಕೈ ಇಟ್ಬಿಟ್ಟು ಹೇಳಿದರು, ಗದೆ ಹಿಡ್ಕೊಂಡಿರೋ ಆಂಜನೇಯ ಸ್ವಾಮಿ ಕಾಪಾಡ್ತಾ ಇದ್ದಾನೆ, ಹನುಮಾನ್ ಚಾಲೀಸ್ ಹೇಳಿ, ಆಮೇಲೆ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ 1008 ಸಾರಿ ಮಂತ್ರ ಹೇಳಿ, ನಿಮ್ಮಿಂದ ಆಂಜನೇಯ ಸ್ವಾಮಿ ರಾಮದೇವರು ಕಾಪಾಡ್ತಾರೆ ಅಂತ ಹೇಳಿದರು. ನಾವು 6 ತಿಂಗಳಿಂದ ನಾವು ಬೆಲ್ಗೂರು ಆಂಜನೇಯ ಸ್ವಾಮಿ ಹತ್ರ ಹೋಗ್ತಾಯಿದ್ವಿ. ಅವ್ರ ಗದೆನ ಮೈ ಮೇಲಿಟ್ಟು ನೀರು ಹಾಕ್ತಾಯಿದ್ರು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ವಿ. ಆದರೂ ನಾವು ಸಣ್ಣದ್ರಿಂದನೂ ಆಂಜನೇಯ ಸ್ವಾಮಿನ ತುಂಬ ನಂಬ್ಕೊಂಡಿದ್ದೀವಿ. ದೊಡ್ಡ ಪಟ್ನಿಗೆರೆ ಆಂಜನೇಯ ಸ್ವಾಮಿ, ಆಮೇಲೆ ಮನೇಲೂ ನಾವು ಆಂಜನೇಯ ಸ್ವಾಮಿ ಕಾಯಿ ಎಲ್ಲ ಪೂಜೆ ಮಾಡಿಟ್ಕೊಂಡಿದ್ವಿ. ಸಣ್ಣದ್ರಿಂದನೂ ನಮ್ಮ ತಾಯಿ ಎಲ್ಲ ಆಂಜನೇಯ ಸ್ವಾಮಿನ ತುಂಬ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಇವ್ರಿಗೆ ಗುರೂಜಿಗೆ ಏನೂ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಕೇಳಿ ನನಗೆ ತುಂಬ ಖುಷಿ ಆಯಿತು, ಆಂಜನೇಯ ಸ್ವಾಮಿ ಕಾಪಾಡ್ತಾ ಇದ್ದಾರೆ ಅಂತಂತ ಹೇಳಿದಾಗ. ಇಲ್ಲ ಅಂದರೂ ನಮಗೆ ನಂಬಿಕೆ ಇತ್ತು ಆಂಜನೇಯ ಸ್ವಾಮಿನೇ ಕಾಪಾಡ್ತಾ ಇರೋದು ಅಂತ. ನಾವು ಯಾವಾಗೂ ಹೇಳ್ತಿದ್ವಿ, ಮನೇಲೆಲ್ಲ ಮಾತಾಡ್ಕೊತ ಇದ್ವಿ. ಆದರೂ ಒಂದು ಕ್ಯೂರಿಯಾಸಿಟಿಗೆ ನಾನು ಗುರೂಜಿ ಹತ್ರ ಕೇಳಿದೆ. ತುಂಬ ಖುಷಿ ಆಯಿತು ನನಗೆ ಕೇಳಿಬಿಟ್ಟು. ಹಾಂ.
ನಾವು ದಿನ ರಾಮರಕ್ಷಾ ಸ್ತೋತ್ರ ಓದ್ತೀವಿ.
ಹ್ಞೂ.
ನಮ್ಮನೇಲಿ ಎಲ್ಲರೂ ರಾಮರಕ್ಷಾ ಸ್ತೋತ್ರ ಓದ್ತೀವಿ. ಬಾಯ್ ಹಾರ್ಟ್ ಆಗಿದೆ ನಮಗೆ ಅದು ರಾಮರಕ್ಷಾ ಸ್ತೋತ್ರ. 10ರಿಂದ 15 ವರ್ಷ ಆಯಿತು ನಾವು ರಾಮರಕ್ಷಾ ಸ್ತೋತ್ರ ಹಿಡಿದು. ಯಾವಾಗಲೂ ಗುರೂಜಿ ಕಾಪಾಡಿ ಅಂತೀವಿ. ಆಂಜನೇಯ ಸ್ವಾಮಿಗೆ ರಾಮನ್ ನಂಬಿದ್ದೀವಿ, ಕಾಪಾಡೇ ಕಾಪಾಡ್ತಾರೆ. ಇದುವರೆಗೂ ಕಾಪಾಡಿದರೆ ಮುಂದೆನೂ ಕಾಪಾಡ್ತಾರೆ, ಕಾಪಾಡ್ತಾನೆ ಇರ್ತಾರೆ ಅಂತ ನಂಬಿಕೆ ನಮಗಿದೆ. ಆ ನಂಬಿಕೆ ಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ. ಆ ದೇವರೇ ನಮಗೆ ಇಲ್ಲಿಗೆ ಕಳಿಸಿರೋದು ಅಂತ ನಂಬಿದ್ದೀವಿ. ಒಳ್ಳೇದು ಮಾಡ್ತಾರೆ.
ನಾವು ತುಂಬ 20 ವರ್ಷದಿಂದನೂ ಶ್ರೀರಾಮರಕ್ಷಾ ಸ್ತೋತ್ರ ಮನೇಲೆಲ್ಲರೂ ಓದ್ತೀವಿ. ಬೈಹಾರ್ಟ್ ಆಗಿದೆ. ಕುಂತ್ರೆ ನಿಂತರೆ ರಾಮರಕ್ಷಾ ಸ್ತೋತ್ರ ನಾವು ಹೇಳ್ಕೊತಾನೇ ಇರ್ತೀವಿ. ಹಾಗಾಗಿ ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷ ನಮ್ಮ ಮೇಲಿದೆ ಅಂತ ನಮಗೆ ಈಗ ಗೊತ್ತಾಯಿತು. ತುಂಬ ಧನ್ಯವಾದಗಳು ಗುರೂಜಿ.
ಧನ್ಯವಾದ ಗುರುಗಳು.